ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಭೂಕಂಪ ಕಾಣುವುದಕ್ಕೆ ಹಲವು ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಅರ್ಥಗಳನ್ನು ನೀಡಲಾಗುತ್ತದೆ. ಇದು ನಿಮ್ಮ ಜೀವನದಲ್ಲಿ ಉಂಟಾಗುವ ದೊಡ್ಡ ಬದಲಾವಣೆ, ಅಸ್ಥಿರತೆ ಅಥವಾ ಭಯವನ್ನು ಪ್ರತಿಬಿಂಬಿಸಬಹುದು. ಇದರ ಸಾಮಾನ್ಯ ಅರ್ಥಗಳು: ಅಸ್ಥಿರತೆ ಮತ್ತು ಆತಂಕ. ನೀವು ಜೀವನದಲ್ಲಿ ಯಾವುದಾದರೂ ದೊಡ್ಡ ಬದಲಾವಣೆ ಅಥವಾ ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಾ? ಭಯ ಮತ್ತು ಅನಿಶ್ಚಿತತೆ, ಭವಿಷ್ಯದ ಬಗ್ಗೆ ಗೊಂದಲ ಅಥವಾ ಭಯ ಇರಬಹುದು. ಆಂತರಿಕ ಬದಲಾವಣೆ, ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವ ಬದಲಾವಣೆ ಅಥವಾ ಹೊಸ ಅರಿವಿನ ಸಂಕೇತವಾಗಿರಬಹುದು. ನಮ್ಮ ನಂಬಿಕೆಗಳ ತಟಸ್ಥತೆ, ನಿಮ್ಮ ಜೀವನದ ಪ್ರಮುಖ ನಂಬಿಕೆಗಳು ಅಥವಾ ಧೋರಣೆಗಳು ಪ್ರಶ್ನೆಯಲ್ಲಿರಬಹುದು. ನಿಮ್ಮ ಕನಸು ವಿಶೇಷವಾಗಿ ಹೇಗಿತ್ತು ಎಂಬುದರ ಮೇಲೆ ಅದರ ಅರ್ಥ ಸ್ಪಷ್ಟವಾಗಬಹುದು. ಉದಾಹರಣೆಗೆ, ನೀವು ಭೂಕಂಪದಲ್ಲಿ ಸುರಕ್ಷಿತವಾಗಿದ್ದರೆ ಸಮಸ್ಯೆಗಳನ್ನು ಜಯಿಸಲು ಸಾಧ್ಯವೆಂಬ ಅರ್ಥವಿದೆ. ಭೂಕಂಪದಿಂದ ತೀವ್ರ ಹಾನಿಯಾದರೆ ಆಘಾತಕಾರಿ ಬದಲಾವಣೆ ಎದುರಾಗಬಹುದು ಎಂಬ ನಂಬಿಕೆ ಇದೆ. ನಿಮ್ಮ ಜೀವನದಲ್ಲಿ ಈ ಕನಸು ಹೇಗೆ ಸಂಬಂಧಿಸುತ್ತದೆ ಎಂಬ ವಿಶ್ಲೇಷಣೆಯ ಮೇರೆಗೆ ಅದರ ಅರ್ಥವನ್ನು ಉತ್ತಮವಾಗಿ ಅರ್ಥೈಸಬಹುದು. ಕನಸಿನಲ್ಲಿ ಭೂಕಂಪ ಕಾಣುವುದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ವಿವಿಧ ಅರ್ಥವನ್ನು ಹೊಂದಿದೆ. ವಿಭಿನ್ನ ಸಂಸ್ಕೃತಿಗಳು ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭೂಕಂಪದ ಕನಸು ಸಾಮಾನ್ಯವಾಗಿ ಬದಲಾವಣೆ, ಆತಂಕ ಅಥವಾ ಮಹತ್ತರವಾದ ಪರಿವರ್ತನೆಯನ್ನು ಸೂಚಿಸುತ್ತದೆ. ಹಿಂದೂ ಧಾರ್ಮಿಕ ದೃಷ್ಟಿಕೋನ. ಕರ್ಮಫಲ. ಭೂಕಂಪದ ಕನಸು ಹಿಂದಿನ ಕರ್ಮಗಳ ಪರಿಣಾಮವಾಗಿ ಬರುವ ಎಚ್ಚರಿಕೆಯ ಸೂಚನೆಯೂ ಆಗಿರಬಹುದು. ಪರಿವರ್ತನೆ, ಇದು ಜೀವನದಲ್ಲಿ ಬರುವ ದೊಡ್ಡ ಬದಲಾವಣೆಯನ್ನು ಸೂಚಿಸಬಹುದು. ಅಂದರೆ ಹೊಸ ವ್ಯವಸ್ಥೆಯನ್ನು ಜಾರಿಗೊಳಿಸಲು ಸಮಯ ಬಂದಿದೆ. ಆಧ್ಯಾತ್ಮಿಕ ಜಾಗೃತಿ. ಭೂಮಿ ನಡುಗುವ ಕನಸು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಪ್ರಗತಿಗೆ ನೀಡುವ ಸಂಕೇತವಾಗಿರಬಹುದು. ಕೆಲವು ನಂಬಿಕೆಗಳ ಪ್ರಕಾರ ನಕಾರಾತ್ಮಕ ಶಕ್ತಿಗಳ ಪ್ರಭಾವ, ನಿಮ್ಮ ಪರಿಸರದಲ್ಲಿ ಕೆಟ್ಟ ಶಕ್ತಿಗಳು ಹೆಚ್ಚಾಗುತ್ತಿವೆ ಎಂಬ ಸಂದೇಶವಾಗಿರಬಹುದು. ಕುಟುಂಬ ಅಥವಾ ಜೀವನದಲ್ಲಿ ಗಂಭೀರ ಸವಾಲುಗಳು, ನಿಮ್ಮ ಕುಟುಂಬ ಅಥವಾ ಉದ್ಯೋಗದಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಈಶ್ವರ ಪ್ರಾರ್ಥನೆಯ ಅಗತ್ಯ. ಇಂತಹ ಕನಸು ಬಂದರೆ ದೇವರ ಶರಣಾಗತ್ಯವನ್ನು ಪಡೆಯುವುದು ಉತ್ತಮವಾಗಿದೆ. ಸಾಮಾನ್ಯ ಧಾರ್ಮಿಕ ಸಲಹೆಗಳು. ಇಂತಹ ಕನಸು ಬಂದರೆ ದೇವರ ಸ್ಮರಣೆಯೊಂದಿಗೆ ಹನುಮಾನ್ ಚಾಲೀಸಾ ಪಠಣ ಮಾಡುವುದು, ಸಾಧ್ಯವಾದರೆ ದಾನ, ಪುಣ್ಯ ಮತ್ತು ಧರ್ಮಕರ್ಮಗಳಲ್ಲಿ ತೊಡಗಿಸಿಕೊಳ್ಳುವುದು ಉತ್ತಮ. ನಿಮಗೆ ಈ ಕನಸು ನಿರ್ದಿಷ್ಟ ರೀತಿಯಲ್ಲಿ ಏನಾದರೂ ಭಾಸವಾಯಿತೆ? ಕನಸಿನಲ್ಲಿ ಭೂಕಂಪ ಕಾಣುವುದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ವಿವಿಧ ಅರ್ಥಗಳನ್ನು ಹೊಂದಿದೆ. ವಿಭಿನ್ನ ಸಂಸ್ಕೃತಿಗಳು ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭೂಕಂಪದ ಕನಸು ಸಾಮಾನ್ಯವಾಗಿ ಬದಲಾವಣೆ, ಆತಂಕ ಅಥವಾ ಮಹತ್ತರವಾದ ಪರಿವರ್ತನೆಯನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಭೂಕಂಪ ಕಾಣುವುದಕ್ಕೆ ವೈಜ್ಞಾನಿಕ ಮತ್ತು ಮಾನಸಿಕ ಕಾರಣಗಳು ಇರುತ್ತವೆ. ಮಾನವ ಮೆದುಳಿನ ಚಟುವಟಿಕೆ, ಭಾವನಾತ್ಮಕ ಸ್ಥಿತಿ ಹಾಗೂ ದೈನಂದಿನ ಜೀವನದ ಒತ್ತಡಗಳು ಈ ರೀತಿಯ ಕನಸುಗಳಿಗೆ ಕಾರಣವಾಗಬಹುದು. ಮಾನಸಿಕ ಒತ್ತಡ ಮತ್ತು ಆತಂಕ. ಭೂಕಂಪದ ಕನಸು ಒಂದು ಅಸ್ಥಿರತೆ, ಅಜ್ಞಾನ ಅಥವಾ ಭಯದ ಸಂಕೇತವಾಗಿರಬಹುದು. ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗುತ್ತಿರುವಾಗ ಉದ್ಯೋಗ ಸಂಬಂಧ ಅಥವಾ ಆರೋಗ್ಯದ ಬಗ್ಗೆ ಆತಂಕ ಹೊಂದಿದರೆ ಇಂತಹ ಕನಸು ಕಾಣುವ ಸಾಧ್ಯತೆ ಇದೆ. ಮೆದುಳಿನ ಚಟುವಟಿಕೆ ಮತ್ತು ರ್ಯಾಪಿಡ್ I movement ಹಂತ. ಕನಸುಗಳು ಹೆಚ್ಚಾಗಿ ನಡೆಯುವುದು ರ್ಯಾಪಿಡ್ I movement ಹಂತದಲ್ಲಿ. ಮೆದುಳು ಅನೇಕ ಕಲ್ಪನೆಗಳನ್ನು ರೂಪಿಸುತ್ತದೆ. ಭೂಕಂಪದಂತಹ ಭಯಾನಕ ಕನಸುಗಳು ಮೆದುಳಿನ ಅಪರೂಪವಾದ ಚಟುವಟಿಕೆಯಿಂದ ಉಂಟಾಗಬಹುದು. ಭೂಮಿಯ ಚಲನೆಯನ್ನು ಅರಿವಿಲ್ಲದಾಗಿ ಗ್ರಹಿಸುವ ಸಾಮರ್ಥ್ಯ. ಕೆಲವು ವಿಜ್ಞಾನಿಗಳು ಹೇಳುವಂತೆ ಭೂಕಂಪನದ ಅಲ್ಪ ಪ್ರಮಾಣದ ಕಂಪನಗಳನ್ನು ಶರೀರ ಅರಿವಿಲ್ಲದೆ ಅನುಭವಿಸಬಹುದು ಹಾಗೂ ಮೆದುಳು ಅದನ್ನು ಕನಸಿನಲ್ಲಿ ಪ್ರತಿಬಿಂಬಿಸುತ್ತದೆ. ಹಗಲಿನಲ್ಲಿ ಭೂಕಂಪ ಅಥವಾ ಶಾರೀರಿಕ ಅಸ್ಥಿರತೆ ಅನುಭವಿಸಿದರೆ ರಾತ್ರಿ ಕನಸಿನಲ್ಲಿ ಅದನ್ನು ಪುನಃ ಅನುಭವಿಸುವ ಸಾಧ್ಯತೆ ಇದೆ. ಮೆದುಳಿನ ಹ್ಯಾಲುಸಿನೇಷನ್ ಮತ್ತು ಭಾವನೆಗಳ ಪ್ರತಿಫಲನೆ. ಭೂಕಂಪವು ನಮ್ಮ ಅನಿಶ್ಚಿತ ಭಾವನೆಗಳ ಪ್ರತೀಕವಾಗಿರಬಹುದು. ಮನಸ್ಸಿನಲ್ಲಿ ಭಯ, ಗೊಂದಲ ಅಥವಾ ಅಪಾಯದ ಭಾವನೆ ಹೆಚ್ಚಾಗಿದ್ದರೆ ಮೆದುಳು ಅದನ್ನು ಭೂಕಂಪ ರೂಪದಲ್ಲಿ ಚಿತ್ರಿಸಬಹುದು. ನೆನಪು ಮತ್ತು ಅನುಭವಗಳ ಪ್ರಭಾವ. ಹಿಂದಿನ ಭೂಕಂಪನದ ಅನುಭವವಿದ್ದರೆ ಅಥವಾ ಈ ಕುರಿತು ಸುದ್ದಿಗಳಿಂದ ಪ್ರಭಾವಿತಗೊಂಡಿದ್ದರೆ ಕನಸಿನಲ್ಲಿ ಅವು ಪುನಃ ಮೂಡುವ ಸಾಧ್ಯತೆ ಇದೆ. ಸಾರಾಂಶವಾಗಿ, ಕನಸಿನಲ್ಲಿ ಭೂಕಂಪ ಕಾಣುವುದು ನಿಮ್ಮ ಭಾವನಾತ್ಮಕ ಸ್ಥಿತಿ, ಮೆದುಳಿನ ಚಟುವಟಿಕೆ ಮತ್ತು ಭೌತಿಕ ಪ್ರಭಾವಗಳಿಂದ ಉಂಟಾಗಬಹುದು. ಜೀವನದಲ್ಲಿ ಆತಂಕ, ಬದಲಾವಣೆ ಅಥವಾ ಭಯವು ಈ ಕನಸಿಗೆ ಕಾರಣವಾಗಬಹುದು. ನಿಮ್ಮ ಮನಸ್ಸು ಉದ್ವಿಗ್ನವಾಗಿದೆ ಅಥವಾ ನೀವು ಯಾವುದಾದರೂ ಬದಲಾವಣೆಗೆ ಒಳಗಾಗಿದ್ದೀರಾ ಎಂಬುದನ್ನು ಪರಿಗಣಿಸುವುದು ಸಹಾಯಕವಾಗಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.